ನಿಮಗೆ ಮಾತಾಡಿಸ್ತಿರೋದು.
ಏನು ಸರ್?
ನಮಸ್ತೆ.
ನಮಸ್ತೆ ನಮಸ್ತೆ.
ಹ್ಞೂ ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಏನು ತೊಂದರೆ ಅಂತ ತೋರ್ಸಕ್ಕೆ ಬಂದ್ರಿ?
ಹಾಂ. ಸೊಂಟ ನೋವು ಅಂತ ಸರ್.
ಸೊಂಟ ನೋವು ಎಷ್ಟು ವರ್ಷದಿಂದ ಇದೆ?
ಆಲೇ ಒಂದು ದಿಪ್ಪ ಒಂದು ವರ್ಷದ ಕಿಟ್ಟು ಐತೆ.
ಒಂದು ವರ್ಷದಿಂದ.
ಹಾಂ, ಆಲೇ.
ಆಪ್ ಆಪ್ರೇಷನ್ ಆಗಿದೆಯಾ?
ಹಾಸ್ಪಿಟ್ಲ್. ಹ್ಞೂ ಸರ್, ಬೆಂಗಳೂರಿಗೆ ಹೋಗಿ.
ತಡೀರಿ, ಆಪ್ರೆ ಆಪ್ರೇಷನ್ ಮಾಡಿದ ಡಾಕ್ಟರ್ ಆಗಲಿ ಹಾಸ್ಪಿಟ್ಲ್ ಹೆಸರಾಗಲಿ ಹೇಳಬಾರ್ದು.
ಹಾಂ. ಹಾಂ ಸರಿ.
ಹಾಂ, ಒಟ್ಟು ಬೆಂಗಳೂರಾಗ ಆಪ್ರೇಷನ್ ಮಾಡಿಸಿದ್ರಾ?
ಮಾಡಿಸಿವಿ ಸರ್.
ಈಗ ಎಷ್ಟು ದಿನ ಆಯ್ತು ಆಪ್ರೇಷನ್ ಮಾಡಿಸಿ?
ಆಲೇ ಒಂದು ಏಳು ಎಂಟು ತಿಂಗಳಾಯ್ತು ಸರ್.
ಬೆನ್ನಿಂದು, ಸೊಂಟದ್ದಲ್ಲ, ಬೆನ್ನಿಂದು.
ಹ್ಞೂ ಸರ್. ಬೆನ್ನಿಂದ ಸರ್. ಹಾಂ.
ಆಪ್ರೇಷನ್ ಆದಮೇಲೆ ಆರಾಮಾಗಿಲ್ಲ?
ಆರಾಮಾಗಿಲ್ಲ ಸರ್, ಒಂದು ಇಪ್ಪತ್ತು ದಿನ ಆರಾಮಿದ್ದೆ, ತಿರ್ಗಿ ಆರಾಮಿಲ್ಲ.
ಹಾಂ, ಮತ್ತು ಭಾಳ ನೋವಿದೆಯಾ ಈಗ?
ಭಾಳ ಭಾಳ ನೋವಿದೆ ಸರ್.
ಹಂಗಾರೆ ಆಮೇಲೆ ಈಗ ನನ್ನ ನಮ್ಮ ಅಡ್ರೆಸ್ ಡಾಕ್ಟರ್ ಪ್ರವೀಣ್ ಬಾಬು ಅವರು ದಾವಣಗೆರೆ ಅಡ್ರೆಸ್ ಯಾರು ಹೇಳಿದರು?
ಇಲ್ಲೇ ಹಿರಿಯೂರ ಹತ್ರ ಈಚೆಗೆರೆ.
ಹಾಂ
ಅವರು ಬಂದಿದ್ರಂತೆ ಅಲ್ಲೇ ಆಲ್ರೆಡಿ.
ಹಾಂ,
ಅವರು ಅಲ್ಲಿ ಹೋಗೋ ಹತ್ರ ಒಳ್ಳೇದಾಗುತ್ತೆ ನಿನಗೆ ಅಂತ ಹೇಳಿ ಸರ್.
ಅವರು ನಿಮ್ಮೂರವರು ಬಂದಿದ್ರಂತ, ಅವ್ರಿಗೆ ಏನು ತೊಂದರೆ ಇತ್ತಂತೆ?
ಹ್ಞೂ, ಬಂದದ್ದು ಸರ್. ಅವ್ರಿಗೂ ಸೊಂಟ ಹಿಂಗೆ ಇಲ್ಲಿ ಬೋನ್ಸು ನೋವಿತ್ತಂತೆ.
ಆರಾಮಾಗಿದ್ದಾರೆ ಈಗ?
ಹಾಂ, ಆರಾಮಾಯ್ತು.
ಅದಕ್ಕೆ ನಿಮಗೆ ಹೇಳಿ ಕಳಿಸಿದ್ರು.
ಹಾಂ.
ಓಕೆ, ಈಗ ಆಪ್ರೇಷನ್ ಮಾಡಿದ್ದು ನೋವು ಬರ್ತೈತಲ್ಲ?
ಹ್ಞೂ ಸರ್, ಗೊತ್ತಾಯ್ತು.
ಹಾಂ, ಈಗ ಅದು ಆಪ್ರೇಷನ್ ಮಾಡಿ ತೋರಿಸ್ತೀರ ಜಾಗ ನನಗೆ?
ಹ್ಞೂ ಸರ್.
ಮೆಲ್ಲ ಕೇಳಿರಿ ಕೆಳಗೆ, ಆ ಕಡೆ ತಿರುಗ್ರಿ. ಬರಮ್ಮ, ಸ್ವಲ್ಪ ಹೆಲ್ಪ್ ಮಾಡ್ರಿ ಅವ್ರಿಗೆ. ಇದೇ ತಾನೇ ಆಪ್ರೇಷನ್ ಆಗಿರೋದು? ಹಾಂ, ಆಪ್ರೇಷನ್ ಮಾಡಿದ್ರು ಆರಾಮಾಗಿಲ್ಲ. ಸರಿ ಅಮ್ಮ, ಒಟ್ಟು ಅವರಂತೂ ತಿರುಕಳಿ, ಅವರಂತೂ ಆರಾಮದಾರಲ್ಲ ನಿಮ್ಮೂರವರು, ಹಂಗಾಗಿ ಅವ್ರು ಹೇಳಿದ್ರು ಅಂತ ತಿಳ್ಸ್ಕೊಂಡು.
ಹ್ಞೂ ಸರ್, ಹ್ಞೂ ಸರ್, ಅವ್ರು ಆರಾಮ ಸರ್. ಅವ್ರು ಹೇಳಿದರು, ನೀವು ಅಲ್ಲಿ ಹೋಗಿ ಒಂದ್ಸಲಿ ಹೋಗಿ ತೋರ್ಸ್ಕೊಂಬನ್ನಿ, ನಿಮಗೂ ಆರಾಮ ಆಗುತ್ತೆ ಅಂತ ಅಂದರು.
ಹಾಂ ಹ್ಞೂ ಓಕೆ, ಹಂಗಾಗಿ ನೀವು ಬಂದಿದ್ದೀರಿ.
ಬಂದೀವಿ ಸರ್ ಹಂಗಾಗಿ.
ಓಕೆ, ಅದು ಅವ್ರು ಆರಾಮಾಗಿರೋದಂತೂ ನಿಜ ಅಲ್ಲ?
ಹಾಂ, ಅವ್ರು ಆರಾಮಾಗಿರೋದು ನಿಜ.
ಡಾಕ್ಟರ್ ಲಂಚ ಕೊಟ್ಟಿರ್ತಾರೆ ಹೇಳಿ ಅಂತ ಹೇಳ್ತದಾರ?
ಏ, ಇಲ್ಲ ಇಲ್ಲ, ಅದೇನಿಲ್ಲ ಸರ್.
ಏನಿಲ್ಲಲ್ಲ? ಓಕೆ ಅಮ್ಮ, ಒಳ್ಳೇದಾಗಲಿ, thank you.